ನಾವು ಸಿದ್ದರಾಜ್ ಅಂದ್ಬಿಟ್ಟು ಭೀಮಾ ಜನಜಾಗೃತಿ ಮಹಾಸಭಾ ಜಿಲ್ಲಾಧ್ಯಕ್ಷರು.
ನಮಸ್ಕಾರ ಹೇಳಿ.
ಹ ನಾನು ಸುಮಾರು ಬಾರಿ ಫೋನ್ ಮಾಡಿದೆ ತಮ್ಗೆ.
ಎಲ್ಲಿ ಕಾರ್ಯಕ್ರಮದಲ್ಲಿ ಇರ್ತೀನಿ, ಆಮೇಲೆ ಬಂದಾಗ ಸಂಜೆ ನೈಟ್ ಆಗ್ಬಿಟ್ಟಿರ್ತಾರೆ, ಸಾಕಾಗಿರ್ತದೆ, ಮಲಗ್ಬಿಟ್ಟಿರ್ತೀವಿ.
ಹಾ,
ಹೇಳಿ ಅಧ್ಯಕ್ಷರೇ.
ಅದಕ್ಕೆ ಈ ನಮ್ದು ಯಾವ್ದೋ ಒಂದು ಇದ್ರದ್ದು ಜಲಜೀವನ್ ಮಿಷನ್ದು
ಹಾ ಹಾ
ಆ ವಾಟರ್ ಲೈನ್ ಸಪ್ಲೈ,
ಹಾ ಹಾ
ಈಗ ಅದರದ್ದು ಸರಿಯಾಗಿ ಕೆಲಸ ಮಾಡಿರ್ಲಿಲ್ಲ.
ಹಾ ಹಾ ಹಾ
ನಾನು ಅವ್ರಿಗೆ ಆ ಸಿ ಒಗ ಮತ್ತೆ ಇ ಒಗ ಅವ್ರಿಗೆಲ್ಲ ಕಂಪ್ಲೇಂಟ್ ಮಾಡಿದೆ, ಕಳಪೆ ಕಾಮಗಾರಿ ಮಾಡಿದ್ದಾರೆ, ಸರಿಯಾಗಿ ಅಂದಾಜು ಪಟ್ಟಿ ಪ್ರಕಾರ ಕೆಲಸ ಮಾಡಿಲ್ಲ ಅಂತ. ಅದು ಬಂದು ಒಂದ್ ಕೋಟಿ ಎಪ್ಪತ್ತೊಂದು ಲಕ್ಷ ಎಪ್ಪತ್ತೊಂದು ಲಕ್ಷ ಎಪ್ಪತ್ತೆರಡು ಸಾವಿರ ರೂಪಾಯಿ ಅಮೌಂಟ್ ಅದು.
ಹಾ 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 ಹ್ಮ್
ಈಗ ಅದು ಎಕ್ಸಿಕ್ಯೂಟಿವ್ ಅವರು ಸಿ ಒ ಬಂದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಅವರು ರೆಫ ರೆಫರ್ ಮಾಡಿದ್ರು.
ಸರಿ.
ಮತ್ತೆ ಇ ಒ ಬಂದು ಅವರು ಸಹಾಯಕ ಇಂಜಿನಿಯರ್ಗೆ ಎ ಡಬಲ್ ರೆಫರ್ ಮಾಡವ್ರೆ.
ಹಾ ಹಾ ಹಾ
ಅವರು ನಾಳೆ ಇಲ್ಲಿ ಇನ್ಸ್ಪೆಕ್ಷನ್ ಬರ್ತಾವ್ರೆ, ನಮಗೂ ಲೆಟರ್ ಕಳಿಸ್ತವ್ರೆ, ಬಂದೈತೆ.
ಎಲ್ಲಿಗೆ?
ನಮ್ಮ ಊರಿಗೆ ಅಡ್ಜನ ಅಡ್ಜನ
ಹಾ ಹಾ ಯಾವ ತಾಲೂಕು?
ವರ್ಣ ಹೋಬಳಿ, ಮೈಸೂರು ತಾಲೂಕು ವರ್ಣ ಹೋಬಳಿ.
ವರ್ಣ ಹೋಬಳಿ. ಹಾ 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 ಹಾ
ಈ ಬ- ಬಂಡಿ ಪಳ್ಳಿ ಗೊತ್ತಿಲ್ವೇ? ರಿಂಗ್ ರೋಡ್, ಹಾಲ್ನಳ್ಳಿ, ಇದು ಉತ್ನಳ್ಳಿ.
ಸರಿ.
ಹಾ, ಅದ್ರ ಪಕ್ಕ ಬರ್ತದೆ ನಮ್ದು.
ಹಾ ಹಾ ಹೇಳಿ.
ಈಗ ಅದಕ್ಕೆ ಅವರು ನಾಳೆ ಇನ್ಸ್ಪೆಕ್ಷನ್ ಬರ್ತಾ ಇದ್ರು, ಎ ಡಬಲ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇವರೆಲ್ಲ ಸ್ಥಳ ಪರಿಶೀಲನೆಗೆ.
ಹಾ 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 ಹಾ
ಏನೋ ಸ್ವಲ್ಪ ಏನೋ ಬಂದಿದ್ರೆ ಸ್ವಲ್ಪ ನ್ಯೂಸ್ ಆಗೋದು, ನೀವೇನಾದ್ರು ಬಂದಿದ್ರೆ.
ಹಾ ನಾಳೆ ಎಷ್ಟು ಗಂಟೆಗೆ?
ಹನ್ನೊಂದು ಗಂಟೆಗೆ
ನಾಳೆ ಹನ್ನೊಂದು ಗಂಟೆಗಾ? ಹಾ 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 ನೋಡ್ತೀನಿ, ನಾಳೆ ಕಾರ್ಯಕ್ರಮಗಳು ಹೆಂಗಿದೆ ನೋಡ್ಕೊಂಡು ಬರೋದಾದ್ರೆ ನಿಮ್ಗೆ ಫೋನ್ ಮಾಡ್ತೀನಿ.
ಬರಕ್ಕಾಗತ್ತಾ? ಹಾ ಹಾ
ಹಾ ಮತ್ತೆ ಹೇಳಿ ಆ ವಿಚಾರ ಹೇಳಿ, ನಾನು ಈಗಲೇ ಸುದ್ದಿ ಮಾಡ್ತೀನಿ, ಇದು ಆಡಿಯೋ ಸುದ್ದಿನೇ ಒಂದು ಮಾಡ್ತೀನಿ. ಏನು ಏನು ಆಡಿಯೋ ಸುದ್ದಿನೇ ಒಂದು ಮಾಡ್ತೀನಿ, ಏನಾಗಿದೆ ಸಮಸ್ಯೆ ಹೇಳಿ.
ಹಾ ಈಗ ಅದನ್ನ ಕಂಪ್ಲೇಂಟ್ ಮಾಡ್ರ ಲೆಟರ್ ಕಳಿಸ್ಲಾ, ವಾಟ್ಸಪ್ ಮಾಡ್ಲಾ?
ಕಳಿಸಿ ಮತ್ ಕಳಿಸಿ. ಮತ್ತೆ ಇಡೀ ಏನಾಗಿದೆ ಗೊತ್ತಾ ಅಧ್ಯಕ್ಷರೇ, ಇಡೀ ಇಡೀ ದೇಶದಲ್ಲಿ ಈ ಟೆಂಡರ್ ಪ್ರಕ್ರಿಯೆ ಆಗ್ಬಿಟ್ಟು ಕಳ್ಳರೆಲ್ಲ ದುಡ್ಡು ಮಾಡ್ಕೊತವ್ರೆ.
ಹಾ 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 ಹೌದು.
ಯಾಕೆಂದ್ರೆ ಜಲ್ ಜೀವನ್ ಮಿಷನ್ ಎಲ್ಲೂ ಕೂಡ ಆಗಿಲ್ಲ ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ.
ಹ್ಮ್ ಹ್ಮ್
ಆಯ್ತಾ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅದು ಟೆಂಡರ್ ಆದ್ರಿಂದ ಯಾರು ಕೇಳಕ್ ಆಗಲ್ಲ.
ಹಾ
ಸಂಬಂಧಪಟ್ಟಂತ ಮೇಲಧಿಕಾರಿಗಳು ಕೇಳ್ಬೇಕು.
ಹ್ಮ್
ಅವ್ರಂತೂ ಯಾವ ಗ್ರಾಮ ಪಂಚಾಯತಿ ಯಾವ ಎಲ್ಲಿ ಬರುತ್ತೆ ಅವ್ರಿಗೆ ಗೊತ್ತಿರಲ್ಲ, ಅವರೆಲ್ಲಿ ಬಂದು ಕೇಳ್ತಾರೆ.
ಹಾ
ಹಂಗಾಗಿ ಅಧ್ಯಕ್ಷರೇ, ಜಲ್ ಜೀವನ್ ಮಿಷನ್ ಕೇಂದ್ರ ಸರ್ಕಾರದ ಏನು ಈ ಒಂದು ಇದಿದೆ, ಅದು ಯಾಕುಟ್ಟೋಗಿದೆ.
ಹ್ಮ್ ಹಾ
ಹಾಗಾಗಿ ಸಮಸ್ಯೆ ಎಲ್ಲ ಕಡೆ ಆಗಿರೋದು ಅಂತದ್ದು.
ಹಾ
ಆ ಅದ್ರ ಬಗ್ಗೆ ತಾವೆಲ್ಲ ಸಂಬಂಧ ಸಂಘಟನೆಯವರೆಲ್ಲ ಎಚ್ಚೆತ್ಕೊಂಡು ಸಂಬಂಧಪಟ್ಟಂತ ಈ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟು ಅದೇನ್ ಮಾಡ್ಬೇಕು ಮಾಡಿಸ್ಬೇಕಷ್ಟೇ.
ಈಗ ಆಮೇಲೆ ಅದು ನಾನು ಈಗ ಅವರು ಇದು ಮಾಡೋಲ್ಲ, ಅಂದಾಜು ಪಟ್ಟಿ ಪ್ರಕಾರ ದಕ್ಷಲ್ಲಿ ಹಾಕಿಲ್ಲ, ಕಾಂಕ್ರೀಟ್ ಸರಿಯಾಗಿ ಮಾಡಿಲ್ಲ.
ಹೌದು,
ಅದನ್ನ ವಿಡಿಯೋ ಮಾಡಿದೀನಿ, ಅದು ಕಳಿಸ್ಕೊಟ್ರೆ ನ್ಯೂಸ್ ಮಾಡಕ್ಕಾಯ್ತದ?
ಕಳಿಸಿ ನಿಮ್ಮ ಹತ್ರ ಏನ್ ದಾಖಲೆ ಇದ್ರೆ ಕಳಿಸಿ, ಆಡಿಯೋ ಹಾಕೋತೀನಿ ವಿಡಿಯೋಗೆ, ಎಲ್ಲ ಸುದ್ದಿ ಮಾಡೋಣ. ಇಡೀ ರಾಜ್ಯದ ಸಮಸ್ಯೆ ಇದು, ಗ್ರಾಮ ಪಂಚಾಯತಿಗಳ ಗ್ರಾಮಗಳ ಸಮಸ್ಯೆ ಇದು. ಕೇವಲ ಬರೀ
ಏನ್ ಸರಿಯಾಗಿ ಕೇಳಿಸ್ತಾ ಇಲ್ಲ ನೀವು ಮಾತಾಡ್ತಾ ಇರೋದು.
ಹಾ, ಒಂದು ತಾಲೂಕಿಂದಲ್ಲ ಸಮಸ್ಯೆ ಇದು, ಇಡೀ ಭಾರತ ದೇಶ ವ್ಯಾಪ್ತಿಯಲ್ಲಿ ನೋಡೋ ತರ ಆಗೋದು.
ಹಲೋ ಹಲೋ,
ಹಾ, ಹೇಳಿ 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 ಹೇಳಿ, ಕೇಳಿಸ್ತಾ ಇಲ್ವಾ?
ಕೇಳಿಸ್ತಾ ಇಲ್ಲ.